ನಾನಿವತ್ತು ಸವತೆಕಾಯಿ ಮತ್ತು ಡಾ ದಾಳಿಂಬೆ ಹಣ್ಣಿನಿಂದ ಒಂದು ಸಲಾಡನ್ನು ತಂದಿದ್ದೇನೆ. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಒಂದು ಸ್ವಲ್ಪ ಮೊಸರು, ಆಮೇಲೆ ಸ್ವಲ್ಪ ಹಸಿಮೆಣಸು, ಒಂದು ಸ್ವಲ್ಪ ಕಾಯಿ ತುರಿ, ದಾಳಿಂಬೆ ಹಣ್ಣು. ಒಂದು ದಾಳಿಂಬೆ ಹಣ್ಣನ್ನು ತಗೊಂಡಿದ್ದೇನೆ ನಾನು. ಗಟ್ಟಿ ಮೊಸರಿದ್ದರೆ ತುಂಬ ಒಳ್ಳೆಯದು. ಇದಕ್ಕೆ ಸೌತೆಕಾಯಿ, ತುಂಬಾ ಚೆನ್ನಾಗಾಗತ್ತೆ. ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು. ಮಿಕ್ಸ್ ಮಾಡಿ ಇದನ್ನು ಒಂದು ಗಮ್ಮತ್ತಿನ ಒಗ್ಗರಣೆಯನ್ನು ಹಾಕೋದು. ತುಂಬ ಚೆನ್ನಾಗಾಗುತ್ತೆ. ಇದನ್ನು ಮಕ್ಕಳಿಗೂ ಸಹ ಕೊಡ್ಬೋದು. ಹಣ್ಣುಗಳೆಲ್ಲ ತಿನ್ನೋದಿಲ್ಲ ತಿನ್ನೋದಿಲ್ಲ ಅಂತ ಹೇಳ್ತಾರೆ ಮಕ್ಕಳು. ಉದ್ದಿನಬೇಳೆ ಒಂದು ಸ್ವಲ್ಪ. ನಾನು ಇದಕ್ಕೆ ಮಜ್ಜಿಗೆ ಮೆಣಸಿನ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ತುಂಬಾ ಚೆನ್ನಾಗಾಗತ್ತೆ. ಉದ್ದಿನಬೇಳೆ ಒಂದು ಸ್ವಲ್ಪ, ಮಜ್ಜಿಗೆ ಮೆಣಸು, ಸಾಸಿವೆ, ವೇಟ್ ಲಾಸ್ ಮಾಡ್ಕೊಳ್ಳೋವರೆಗೂ ಕೂಡ ಒಳ್ಳೆಯದು. ಇದಕ್ಕೆ ಈರುಳ್ಳಿಯನ್ನು ಸಹ ಸೇರಿಸಬಹುದು, ತುಂಬಾ ಚೆನ್ನಾಗಾಗತ್ತೆ. ನವರಾತ್ರಿ ಇರೋದ್ರಿಂದ ನಾನು ಈರುಳ್ಳಿ ಸೇರಿಸ್ತಾ ಇಲ್ಲ. ಒಗ್ಗರಣೆಯನ್ನು ಹಾಕೋಣ. ಸಲಾಡ್ ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.